ಇಪ್ಪತ್ ಸಾಲಿನಲ್ಲಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿರುವುದಿಲ್ಲವೆಂದು ಆಯೋಗವು ಸ್ಪಷ್ಟಪಡಿಸುತ್ತದೆ ಗುಡ್ ಅಟ್ಲೀಸ್ಟ್ ರೆಸ್ಪಾನ್ಸ್ ಆದರೂ ಬಂತು ನಾನು ಮನೆ ಎರಡು ದಿವಸದಿಂದ ಒಂದು ವಿಡಿಯೋ ಮಾಡಿದೆ ಏನಪ್ಪಾ ಅಂದ್ರೆ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಸೀರಿಯಲ್ಗೆ ಹೆಂಗ್ ಸೆಲೆಕ್ಟ್ ಆದ್ರು ಅಂತ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಡೌಟ್ ಇತ್ತು ಅದಕ್ಕೆ ಆನ್ಸರ್ ಮಾಡಿ ಅಂತ ಬಹಳಷ್ಟು ಜನ ಕೇಳಿದ್ರು ನಾನು ವಿಡಿಯೋ ಮಾಡಿದ್ದೆ ಅದಕ್ಕೆ ಅದಕ್ಕೆ ಒತ್ತಡ ಹಾಕ್ತಾ ಇದ್ರು ಹೀಗಾಗಿ ಕೆ ಪಿ ಎಸ್ ಸಿ ಒಂದು ಪತ್ರಿಕೆ ಪ್ರಕಟಣೆ ಹೊಡಿಸ್ತೀವಿ ಏನಂದ್ರೆ ಅಂಗ ವಿಕಲರಿಗೆ ಒಂದೇ ಕೇಂದ್ರ ಕೊಟ್ಟಿರ್ತೀವಿ ಕಟ್ ಆಫ್ ಸಹಜವಾಗಿ ಕಮ್ಮಿ ಇರುತ್ತೆ ಕಾಂಪಿಟೇಷನ್ ಕಮ್ಮಿ ಇರುತ್ತೆ ಹೀಗಾಗಿ ಅವರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ಪತ್ರಿಕಾ ಪ್ರಕಟಣೆ ಹೊಡೆಸಿದ್ವಿ ಅದೇ ತರ ನಾವು ಏನು ವಿಡಿಯೋ ಮಾಡಿದ್ದೆ ಇದಕ್ಕೆ ನೀವು ಹೆಂಗೆ ನೀವು ರೆಸ್ಪಾನ್ಸ್ ಮಾಡಿರಲ್ಲ ಅದೇ ತರ ಮುಂದೆ ನಾವು ಬಹಳಷ್ಟು ಪ್ರಶ್ನೆಗಳಿಗೂ ಕೂಡ ರೆಸ್ಪಾನ್ಸ್ ಮಾಡಿ ಪ್ರತಿಕ್ರಿಯಿಸಿ ಅಂತ ನಾವು ಬಹಳ ಜನ ಕೇಳ್ಕೊಂಡಿದ್ವಿ ನಾನು ಕೇಳ್ಕೊಂಡಿದ್ದೆ ಬಹಳಷ್ಟು ಸಂಘಟನೆಗಳು ವಿದ್ಯಾರ್ಥಿಗಳು ಬಹಳಷ್ಟು ಒತ್ತಡ ಹಾಕಿದ್ವಿ ಕೆ ಪಿ ಎಸ್ ಇಂದ ಆ ಹಿನ್ನೆಲೆಯಲ್ಲಿ ಮತ್ತೆ ಒಂದು ಪತ್ರಿಕಾ ಪ್ರಕಟಣೆ ಬಂದಿದೆ ಏನಂದ್ರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆ ಎಸ್ ಪ್ರಲಿಮ್ಸ್ ಪರೀಕ್ಷೆಯಲ್ಲಿ ಯಾವುದು ಅನ್ಯಾಯ ಆಗಿಲ್ಲ ಅಂತ ಅವ್ರೇನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ ಇಲ್ಲಿ ಏನು ಅವರು ಸಮರ್ಥನೆ ಕೊಡ್ತಾ ಇದ್ದಾರೆ ಅಂದರೆ ಇಲ್ಲಿ ನೋಡಿ ಎರಡು ಸಾವಿರದ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನೂರ ಆರು ಪೋಸ್ಟ್ಗೆ ಕರೆದಿದ್ರು ಕೆ ಎಸ್ ಓಕೆ ರೈಟ್ ಆಮೇಲೆ ಇಪ್ಪತ್ತ್ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ಹುದ್ದೆಗಳಿಗೆ ಕರೆದಿದ್ದಾರೆ ಇದಕ್ಕೆ ಸಂಬಂಧಿಸಿದಂತೆ ಆವಾಗ ಒನ್ ರೇಸ್ ಟು ಟ್ವೆಂಟಿ ರೇಷಿಯೋ ಇತ್ತು ಈಗ ಒನ್ ರೇಸ್ ಟು ಫಿಫ್ಟೀನ್ ರೇಷಿಯೋ ಎಕ್ಸಾಮ್ ಮಾಡಿದರೆ ಮೇನ್ಸ್ ಕ್ವಾಲಿಫಿಕೇಶನ್ ತಗೊಂಡಿದ್ದಾರೆ ಇಲ್ಲೇನು ಹೇಳ್ತಾರೆ ಅಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ತೆಗೆದುಕೊಂಡು ಅರ್ಹರಾಗಿದ್ದವರ ಸಂಖ್ಯೆಗೂ ಹೋಲಿಸಿದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಇಪ್ಪತ್ನಾಲ್ಕರಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಆಯ್ಕೆ ಅನುಪಾತವು ಶೇಕಡಾ ಆರು ಪಾಯಿಂಟ್ ಐದರಷ್ಟು ಹೆಚ್ಚಳವಾಗಿರೋದು ಇದು ಯಾವ ಆಧಾರದಲ್ಲಿ ಇರೋದ್ರಂತೂ ಹೊಟ್ಟೆ ಕ್ಲಾರಿಟಿ ಇಲ್ಲ ದೇರ್ ಇಸ್ ನೋ ಕ್ಲಾರಿಟಿ ಸ್ಪಷ್ಟತೆ ಇಲ್ಲ ಯಾವ್ದು ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಆಫ್ ವಾಟ್ ಅಷ್ಟಕ್ಕೂ ಇವರು ಯಾವ ವಿದ್ಯಾರ್ಥಿ ಕನ್ನಡದಲ್ಲಿ ಕ್ವಶನ್ ಅಟೆಂಡ್ ಮಾಡಿದಾನೆ ಇಂಗ್ಲೀಷ್ ಅಟೆಂಡ್ ಮಾಡಿದಾನೆ ಗೊತ್ತಾಗಲ್ಲ ಪ್ರಲಿಮ್ಸ್ ಅಲ್ಲಿ ಮೇನ್ಸ್ ಗೊತ್ತಾಗುತ್ತೆ ನೀವು ಕನ್ನಡ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ ಅಂತ ಸ್ಪಷ್ಟವಾಗಿ ಅಲ್ಲಿ ನೀವು ವರ್ಗೀಕರಣ ಮಾಡಬಹುದು ಪ್ರಿಲಿಮ್ಸ್ ಅಲ್ಲಿ ಗೊತ್ತಾಗುತ್ತೆ ಅಷ್ಟಕ್ಕೂ ಹೋಗುವಾಗ ಒಂದ್ ನೂರ ಆರು ಜನ ಸೆಲೆಕ್ಟ್ ಆಗಿದ್ರು ನೂರ ಜನರಲ್ಲಿ ಎಷ್ಟು ಜನ ಇದ್ರು ಎಷ್ಟು ಜನ ಸೆಲೆಕ್ಟ್ ಆಗಿದ್ರು ಅದ್ರದ್ದು ಆರು ಪರ್ಸೆಂಟೇಜ ಯಾವ್ದ್ರದ ಆರು ಪರ್ಸೆಂಟೇಜು ಇದು ಸ್ಪಷ್ಟತೆ ಕೊಡಲ್ಲ ಓಕೆ ಸೊ ಕೆ ಪಿ ಎಸ್ ಸಿಂದ ಈ ಡಾಟಾ ಸಮರ್ಥನೀಯ ಅಲ್ಲ ನಾವು ಎಷ್ಟು ಪರ್ಸೆಂಟೇಜ್ ಸೆಲೆಕ್ಟ್ ಆಗಿರೋ ನಾವು ಅದಕ್ಕೆ ಹೋರಾಟ ಮಾಡ್ತಾ ಇಲ್ಲ ಗೂಗಲ್ ಟ್ರಾನ್ಸ್ಲೇಟ್ ಆಗಿದೆ ಕಣ್ಣಿಗೆ ಕಾಣ್ತಾ ಇದೆ ಅದು ನೀವು ಓಯ್ತು ಯಾರೇ ಒಬ್ಬ ಕನ್ನಡ ಓದಕ್ಕೆ ಬರೋರಿಗೆ ಓದ್ ಕೊಟ್ರಿ ಕ್ವಶನ್ ಪೇಪರ್ ಅವ್ನು ಹೇಳಿದ್ರೆ ಡಿಸೈಡ್ ಮಾಡಿ ಆಯ್ತಾ ಕೆ ಪಿ ಎಸ್ ಸಿ ಅವರಿಗೆ ನಾವು ಒಂದು ವಿನಂತಿ ಮಾಡ್ಕೋತೀನಿ ಸ್ವಲ್ಪ ಸ್ಪಷ್ಟವಾಗಿ ಕನ್ನಡ ಓದವನಿಗೆ ಒಯ್ದು ಆ ಕ್ವೆಶನ್ ಪೇಪರ್ ಕೊಡ್ರಿ ಅವನು ಏನ್ರಿ ಹಿಂಗಿದೆ ಇದು ವಿಚಿತ್ರ ಕನ್ನಡ ಇದೆ ಅಂದ್ರೆ ನೀವು ತಪ್ಪು ಮಾಡಿದ್ರ ಅಂತ ಅರ್ಥ ಎಲ್ಲ ಸರಿಯಾಗಿದೆ ಅಂದ್ರೆ ನಿಮ್ದೇನೂ ತಪ್ಪಿಲ್ಲ ಅಂತ ಅರ್ಥ ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಬಿಟ್ಟಿದ್ದಾರೆ ಅದನ್ನ ಅದು ಅದು ದಟ್ ಇಸ್ ಬೈ ಪ್ರಾಡಕ್ಟ್ ಅದ ನಾವು ಅದಕ್ಕೆ ಕೇಳಿದ ಎರಡನೇ ಪ್ರಶ್ನೆ ಮೊದಲ ಪ್ರಶ್ನೆ ನಮ್ದು ಏನಂದ್ರೆ ವಿದ್ಯಾರ್ಥಿಗಳದ್ದು ಮೊದಲ ಫಸ್ಟ್ ಕ್ವೆಶನ್ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಿದೆಯೇ ಈಗ ನೀವೇನ್ ಮಾಡಿರ್ತೀರ ಬಹುಶಃ ಒನ್ ಟು ಟೆಂತ್ ಕನ್ನಡ ಮಾಧ್ಯಮ ಓದಿರ್ತಾನೆ ಕನ್ನಡ ಮಾಧ್ಯಮ ಟಿಕ್ ಮಾಡಿರ್ತಾರೆ ಆ ಮೇಲೆ ಹೇಳಿರ್ತಾರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಮುಂದೆ ಸೈನ್ಸ್ ಓದಿ ಅಥವಾ ಬೇರೆ ಇಂಗ್ಲೀಷ್ ಮೀಡಿಯಮ್ ಲೂ ಓದಿ ಒಂದು ಇಂಗ್ಲೀಷಲ್ಲಿ ನೋಡ್ ಹಾಕಿರ್ತಾನೆ ಆಗಿರ್ತಾನೆ ಯಾವ ಆಧಾರದ ಮೇಲೆ ಹೆಂಗ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಸಿಕ್ಸ್ ಫೈವ್ ಪರ್ಸೆಂಟೇಜ್ ಹೆಂಗ ಮಾಡಿದ್ರೆ ಅದ್ರ ಬಗ್ಗೆ ಬಹಳಷ್ಟು ಗೊಂದಲಗಳಿದೆ ಅದಕ್ಕೆ ಸರಿಯಾದ ಸಮರ್ಥನೀಯ ಆನ್ಸರ್ ಇಲ್ಲಿಲ್ಲ ಪ್ರಕಾ ಪ್ರಕಟಣೆ ಒಳಗೆ ಇಲ್ಲ ಓಕೆ ಒನ್ ನೆಕ್ಸ್ಟ್ ಮತ್ತೊಂದಿಷ್ಟು ಕ್ವಶನ್ಗಳಿದೆ ಇರಲಿ ಇದು ಇರಲಿ ಇಲ್ಲೇ ಇರಲಿ ನೆಕ್ಸ್ಟ್ ಮತ್ತೊಂದಿಷ್ಟು ಪ್ರಶ್ನೆಗಳಿದ್ದು ಏನಪ್ಪಾ ಅಂದರೆ ಇಲ್ಲಿವರೆಗೂ ಕಟ್ ಆಫ್ ಬಂದಿಲ್ಲ ನೀವು ಪ್ರಿಲಿಮ್ಸ್ ರಿಸಲ್ಟ್ ಬಿಟ್ಟ ಮೇಲೆ ಒಂದು ಮುಂದೆ ಕೆಲವೇ ದಿನಗಳಲ್ಲಿ ಕಟ್ ಆಫ್ ಬರ್ತಿತ್ತು ಮೇಲೆ ಮುಂದೆ ಮೇನ್ಸ್ ಡೇಟ್ ಎಲ್ಲ ಅನೌನ್ಸ್ ಮಾಡಿ ಮೇನ್ಸ್ ಎಕ್ಸಾಮ್ ಮಾಡ್ತಿದ್ರು ಈಗ ಆಲ್ರೆಡಿ ಗೆ ನೀವು ಅಪ್ಲಿಕೇಶನ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಾ ಕೆ ಪಿ ಎಸ್ ಸಿ ಕಟ್ ಆಫೇ ಇಲ್ಲ ಯಾಕೆ ಅಂಥದ್ದೇನಿದೆ ದಯವಿಟ್ಟು ಕಟ್ ಆಫ್ ಬಿಡಿ ನೋಡಬೇಕಾಗಿದೆ ಎಲ್ಲರಿಗೂ ಭಾಳಷ್ಟು ಕ್ಯೂರಿಯಾಸಿಟಿ ಇದೆ ಈ ಟ್ರಾನ್ಸ್ಲೇಷನ್ದು ಒಂದು ಪ್ರಾಬ್ಲಮ್ ಆದರೆ ಮತ್ತೊಂದು ಕ್ಯೂರಿಯಾಸಿಟಿ ಇದೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕಟ್ ಆಫ್ ಎಷ್ಟು ಹೈ ಹೋಗಿದೆ ಈ ಸಲ ಎಲ್ಲರೂ ಚರ್ಚೆ ಮಾಡಿದಾಗ ಐ ಥಿಂಕ್ ಜಿ ಎಮ್ ಗೆ ಒನ್ ಏಯ್ಟಿ ಮಾಡೋದವ್ರಿಗೂ ಆಗಿಲ್ಲ ಒಂದು ನೂರಾ ಎಂಬತ್ತು ಸ್ಕೋರ್ ಮಾಡೋದವ್ರಿಗೂ ಆಗಿಲ್ಲ ಅನ್ನೋದು ನನ್ನ ಕಿವಿ ಬಿದ್ದಿದೆ ಸೊ ಎಷ್ಟು ಹೋಗಿದೆ ಎಷ್ಟು ಜನ ಹೆಂಗ ಆದ್ರು ಅದಕ್ಕೂ ಸ್ಪಷ್ಟತೆ ಬೇಕು ಇದೆಲ್ಲ ಓಡಾಡ್ತದೆ ಸೋಷಿಯಲ್ ಮೀಡಿಯಾದಲ್ಲಿ ಐ ಥಿಂಕ್ ಕೆ ಪಿ ಸಿ ಇದೆಲ್ಲ ಗಮನಿಸ್ತಾ ಇದೆ ಆ ಟೆಲಿಗ್ರಾಮ್ ಚಾನಲ್ಗಳನ್ನ ಯೂಟ್ಯೂಬ್ ಚಾನಲ್ಗಳನ್ನ ಅಥವಾ ಗಮನಿಸಿ ಅದೇನು ತಪ್ಪಿಲ್ಲ ಗಮನಿಸಿ ಆದರೆ ಅದಕ್ಕೆ ಆನ್ಸರ್ ಮಾಡಬೇಕಲ್ಲ ಇವು ನೀವು ಸಂವಿಧಾನಾತ್ಮಕ ಸಂಸ್ಥೆ ವಿದ್ಯಾರ್ಥಿಗಳಿಗೋಸ್ಕರ ಇರುವಂಥ ಸಂಸ್ಥೆ ಸಾರ್ವಜನಿಕ ಸಂಸ್ಥೆ ಸಾರ್ವಜನಿಕರಿಗೆ ಆನ್ಸರ್ಬಲ್ ಅಕೌಂಟಬಿಲಿಟಿ ಇರಬೇಕಲ್ಲ ಅದೊಂದು ನೆಕ್ಸ್ಟ್ ಟಿ ಐ ಪರೀಕ್ಷೆ ಫಲಿತಾಂಶ ಬಂದಾಗ ಅಲ್ಲಿ ಬಹಳಷ್ಟು ಗೊಂದಲಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಏನಂದ್ರೆ ವಿಜಯಪುರ ಸೆಂಟ್ರಲ್ ನಲವತ್ತು ಜನ ಸುಮಾರು ನಲವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ ಒಂದೇ ಸಮುದಾಯಕ್ಕೆ ಸೇರಿದವರು ಸೆಲೆಕ್ಟ್ ಆಗಿದ್ದಾರೆ ಸೀರಿಯಲ್ ಆಗಿ ಆ ಥರ ಎಲ್ಲ ಗೊಂದಲಗಳಿದೆ ಅವ್ರು ನೋಡಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಆಮೇಲೆ ಕೆ ಇ ಪರೀಕ್ಷೆ ಮಾಡಿದಾಗ ಅಲ್ಲಿ ಹದಿನೈದು ಇಪ್ಪತ್ತು ಮಾರ್ಕ್ಸ್ ತಗೊಂಡವರು ಇಲ್ಲಿ ಪಿ ಎಸ್ ಸಿಲಿ ನೂರ ಐವತ್ ನೂರ ಹೆಂಗೆ ಸ್ಕೋರ್ ಮಾಡಿದ್ರು ಹೌ ಇಟ್ ಇಸ್ ಪಾಸಿಬಲ್ ದಯವಿಟ್ಟು ಎಲ್ಲಾ ಪ್ರಶ್ನೆಗಳಿಗೂ ತಾವು ಪ್ರಕಟಣೆ ಹೊರಡಿಸ್ಬೇಕು ಅಂತ ನನ್ನ ವಿನಂತಿ ನೀವು ಪ್ರೆಸ್ ಕಾನ್ಫರೆನ್ಸ್ ಆದರೂ ಮಾಡಿ ಪತ್ರಿಕಾ ಪ್ರಕಟಣೆ ಆದರೂ ಹೊರಡಿಸಿ ಏನಾದರೂ ಮಾಡಿ ವಿದ್ಯಾರ್ಥಿಗಳು ಅಥವಾ ಯಾರಾದರೂ ಜನಗಳು ನೀವು ಪ್ರಶ್ನೆ ಕೇಳಿದಾಗ ನೀವು ಯು ಆರ್ ಆನ್ಸರೇಬಲ್ ಆನ್ಸರ್ ಬರಬೇಕಾಗುತ್ತೆ ನೀವು ನೀವು ಕಾಲ ಕಾಲಕ್ಕೆ ಸರಿಯಾಗಿ ನೀವು ಆನ್ಸರ್ ಕೊಡದೇ ಇರೋದಕ್ಕೆ ಕೆಪಿ ಸಿ ಮೇಲೆ ಇಷ್ಟೊಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು ಸೊ ಹೀಗಾಗಿ ನನ್ನ ಮತ್ತೆ ವಿನಂತಿ ಅದು ನಾವು ದಯವಿಟ್ಟು ಅವುಗಳಿಗೂ ಆ ಪ್ರಶ್ನೆಗಳಿಗೂ ಉತ್ತರಿಸಿ ಕಟ್ ಆಫ್ ಆದಷ್ಟು ಬೇಗ ಬರಲಿ ಅಂತ ನಾನು ಕೇಳ್ಕೊತೀನಿ ಆಮೇಲೆ ಕೊನೆಯದಾಗಿ ಎಲ್ಲ ವಿದ್ಯಾರ್ಥಿಗಳ ಹೇಳೋದಿಷ್ಟೇ ಇಲ್ಲಿ ಕೆ ಪಿ ಎಸ್ ಅಂತ ಸ್ಪಷ್ಟವಾಗಿ ಹೇಳಿದೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿಲ್ಲ ಅಂತ ಹೇಳಿ ಸೊ ತಮಗೆ ಯಾರಿಗೆ ಅನ್ಯಾಯ ಆಗಿದೆ ಅರಿಸಿದೋ ಫೆಬ್ರವರಿ ಹದಿನೆಂಟು ಫ್ರೀಡಂ ಪಾರ್ಕ್ಗೆ ಹೋರಾಟಕ್ಕೆ ಕೈ ಜೋಡಿಸ್ಬೇಕು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೋರಾಟದಲ್ಲಿ ಭಾಗವಹಿಸ್ಬೇಕು